ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ ಎಲ್ರಿಗೂ ಎಳ್ಳಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರ್ರಿ, ಇವತ್ತಿಂದ ನಾವು ವ್ಲಾಗ್ ಶುರು ಮಾಡೀನಿ. ಏನೇನಾಗ್ತೈತೆ ವ್ಲಾಗ್ದಾಗ ತೋರಿಸ್ತೀನಿ. ಕಂಟಿನ್ಯೂ ಆಗಿ ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ದಿನ ಏಳ್ಲಿಕ್ಕೆ ಲೇಟ್ ಇರ್ತದ, ಆದ್ರೆ ಇವತ್ತು ದಿನ ಅಮಾವಾಸ್ಯೆ ಅದಲ್ರಿ, ಎಳ್ಳಮಾಸಿ, ಚರ್ಗ ಹೊಡೆಯೋದದ ಹೊಲಕ್ಕೆ ಹೋಗಿ. ಹಾಗಾಗಿ ಒಂದು ಸ್ವಲ್ಪ ಜಲ್ದಿ ಎದ್ದೀನಿ. ನಮ್ಮ ಅಭಿ ನೋಡ್ರಿ ಅಲ್ಲಿ ಹೆಂಗೆ ಮನ್ಕೊಂಡ ನಿನ್ನ <laughs> ಒಳಗೆ ಮನ್ಕೊಂಡು, ನಮ್ಮ ಸಂಸ್ಕೃತಿನೂ ಮನ್ಕೊಂಡಿದ್ಲು, ಎದ್ದು ಬಂದಳ್ರಿ ಆಕಿನೂ ಜಲ್ದಿನೇ. ಅದಕ್ಕೆ ನಾನು ಜಳಕ ಗಿಳ್ಕ ಮಾಡಿ ಸದ್ದ ಚಹಾ ಮಾಡ್ಲಾಕತ್ತೀನಿ ರೀ. ಚಹಾ ಕುಡಿದು ಮುಂದಿನ ಕೆಲಸ ಏನದ ಮಾಡಬೇಕು. ಕಾಯಿಪಲ್ಯ ಸೋಸೋ ದಿನ ಅಂಥೇಳಿ ಇವತ್ತು ಚರ್ಗ ಹೊಡೆ ಹಬ್ಬ ಏನಿರ್ತ ಅಮಾವಾಸ್ಯೆ, ಅಮಾವಾಸ್ಯೆನ ಹಿಂದಿನ ದಿನಕ್ಕೆ ನಾವು ಕಾಯಿಪಲ್ಯ ಸೋಸೋ ದಿನ ಅಂತ ಕರಿತೀವಿ. ಇದೆಲ್ಲ ಪುಂಡಿ ಪಲ್ಯ ಮತ್ತು ಮೆಂತಿ ಪಲ್ಯ ಅವೆಲ್ಲ ನಿನ್ನೆನೆ ಸೋಸಿ ಇಟ್ಟಾರ, ನಾನೇ ಸೋಸಿಟ್ಟಿನಿ. ಇದೆಲ್ಲ ಈ ಸದ್ದ ಅಡುಗೆ ಮಾಡ್ಬೇಕು ನೋಡ್ರಿ. ಪುಂಡಿ ಪಲ್ಯ ಅದ, ಪುಂಡಿ ಪಲ್ಯ ಅಡುಗೆ ಮಾಡಬೇಕು. ಆಮೇಲೆ ಹಿಂಡಿ ಪಲ್ಯ ಅಂದ್ರೆ ಕಡ್ಲೆ ಪಲ್ಯ ಅದು ಹಾಕಿ ಮಾಡ್ತಾರೆ, ಅದು ಮಾಡಬೇಕು. ಈಗ ಚಹಾ ಕುಡ್ದು ಮುಂದಿನ ಕೆಲಸ ಏನೇನಾದ್ರು ಮಾಡಬೇಕು. ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ರೀ. ಇವತ್ತೂ ಹೋಳ್ಗೆ 2-3 ದಿನ ಬರೀ ಹೋಳ್ಗೆ ಹೋಳ್ಗೆನೇ ಆಗ್ಲಿಕತ್ತದ. ಗುರುವಾರ ಪೂಜೆದು ಒಂದು ಹೋಳ್ಗೆ, ಮತ್ತು ಉಡಿ ತುಂಬಿದ್ದೆವು ಶುಕ್ರವಾರ ದಿನ, ಅವತ್ತು ಹೋಳ್ಗೆ, ಹುಗ್ಗಿ ಹೋಳ್ಗೆ, ಮತ್ತು ಇವತ್ತು ಹೋಳ್ಗೆ ಮಾಡೇಬೇಕು. ಹೋಳ್ಗೆ ತಿಂದು ತಿಂದು ತಲೆ ಚಿಟ್ಟು ಹಿಡ್ದದ. ಯಾರಿಗೆ ಸ್ವೀಟ್ ಇಷ್ಟ, ಯಾರಿಗೆ ಖಾರ ಇಷ್ಟ ಕಮೆಂಟ್ ಮಾಡಿರಿ. ನನಗಂತೂ ಸ್ವೀಟ್ ಜಾಸ್ತಿ ಹೋಗಂಗಿಲ್ಲ. ಅದ್ರಾಗ ಹೋಳ್ಗೆ ಒಂದು ಹೊತ್ತು ಉಣ್ಣಂದ್ರೆ ಸಾಕಾಯಿತು. ಎರಡು ಹೊತ್ತು ಮೂರು ಹೊತ್ತು ಅದೇ ಹೋಳ್ಗೆ ತಿನ್ನಂದ್ರೆ ಬ್ಯಾಸರ ಬರ್ತದ, ಉಣಂಗೆ ಅನ್ಸಂಗಿಲ್ಲ. ಈಗ ಹೆಸ್ರು ಕಾಳಿಂದು ಹಿಂಡಿ ಪಲ್ಯ ಮಾಡ್ಬೇಕಂತ ಮಾಡೀನಿ. ಹಾಗಾಗಿ ಹೆಸ್ರು ಕಾಳು ಹುರಿಬೇಕು. ಹಿಂಡಿ ಪಲ್ಯ ಮಾಡ್ಲಿಕ್ಕೆ ಹೆಸ್ರು ಕಾಳು ಹಾಕ್ಬೇಕತ್ತೇನಿಲ್ಲ, ಅಲಸಂದಿ ಆಮೇಲೆ ಹುರ್ಲಿ ಏನು ಇರ್ತಾವಲ್ಲ ಅದನ್ನು ಹಾಕ್ತಾರೆ. ಮೂಕಣಿ ಕಾಳು ಇರ್ತಾವಲ್ಲ ಅವನ್ನು ಹಾಕ್ಬೋದು. ನಾವು ಹೆಸ್ರು ಕಾಳು ಅದಾವು, ಹೆಸ್ರು ಕಾಳನ್ನೇ ಹಾಕ್ತೀವಿ. ಅದನ್ನೇ ಹುರಿದು ಹುರಿದು ಹಾಕಬೇಕು. ಹಾಗೆ ಹಾಕಿದ್ರೆ ಚಲೋ ಅನ್ಸಂಗಿಲ್ಲ, ಹಾಗಾಗಿ ಹುರ್ದು ಹಾಕ್ತೀನಿ ಇದನ್ನು. ಹೆಸ್ರು ಕಾಳು ಒಂದು ಸ್ವಲ್ಪ ಪುಂಡಿ ಪಲ್ಯದಾಗೂ ಹೆಸ್ರು ಕಾಳು ಹಾಕಿ ಮಾಡ್ತೀನಿ, ಹಿಂಡಿ ಪಲ್ಯಾಗೂ ಹೆಸ್ರು ಕಾಳೆ ಹಾಕಿ ಮಾಡ್ತೀನಿ. ಪುಂಡಿ ಪಲ್ಯಕ್ಕೆ ಬೇಕಾದ್ರೆ ನುಚ್ಚ ಇಲ್ಲ ಅನ್ನನೂ ಹಾಕ್ತಾರೆ. ನಾ ಅದೇನು ಅನ್ನ ಏನು ಹಾಕಂಗಿಲ್ಲ, ನುಚ್ಚುನೂ ಇಲ್ಲ. ನುಚ್ಚು ಜೋಳದ ನುಚ್ಚು ಹಾಕ್ತಾರೆ, ಜೋಳದ ನುಚ್ಚು ಅಂತೂ ಇರಲಿ ಸದ್ದ. ಹಾಗಾಗಿ ಇದೇ ಹೆಸ್ರು ಕಾಳು ಹುರಿದು ಅದ್ರಾಗ ಕುದಿಸಿ ಒಂದು ಅರ್ಧ ಭಾಗ ಪುಂಡಿ ಪಲ್ಯಕ್ಕೆ, ಇನ್ನು ಅರ್ಧ ಭಾಗ ಹಿಂಡಿ ಪಲ್ಯ ಆಗ್ತದ. ಅದೇ ಮಾಡ್ಬೇಕಂತ ಮಾಡೀನಿ. ಈಗ ಪುಂಡಿ ಪಲ್ಯ ಕುದಿಲಿಕ್ಕೆ ನೀರು ಇಟ್ಟೀನಿ ರೀ. ಅವು ನೀರು ಕಾಯನ ಒಯ್ದು ಪುಂಡಿ ಪಲ್ಯ ಅದ್ರಾಗ ಹಾಕಬೇಕು ಗಡಿಗ್ಯಾಗ.
ಕೊಡು ಬಾಬೆ ಚಚ್ಚುವ ಬಾಬಾ ಬಾ ಚಚ್ಚಿ ಕೊಡು. ಚಚ್ಚಿ ಕೊಡು. ಚಚ್ಚಿ ಕೊಡು.
ನಾನು ಏಳುವಾಗ 5:30 ಗಂಟೆ ಅದಾಗಿತ್ತು ರೀ. ಸ್ನಾನ ಗೀನ ಮಾಡಿ ಎಲ್ಲ ಕೆಲಸ ಮಾಡ್ಲಿಕ್ಕೆ 6 ಗಂಟೆ ಆಯಿತು. ಅಷ್ಟೊತ್ತಿಗೆ ಎದ್ದೇ ಬಿಟ್ಟ ಅಭಿನು. ಕಾಳು ಕುದ್ಲಿಕತ್ತಿದ್ದು, ಕುದಿಯೋದ್ರಾಗೆ ಎದ್ದು ಬಿಟ್ಟ. ಮತ್ತು ಅವ್ನಿಗೆ ತಗೊಂಡೇ ಮಾಡ್ಲಕತ್ತೀನಿ ಈಗ ಇದೆಲ್ಲ ಕೆಲಸ. ಮ್ಯಾಗ ಕೂತಾನ ನನ್ನ ಹತ್ರ.
ನಶಿಕ್ನಾಗ ಎದ್ದಿದ್ದೆ ಅಂದ್ರೆ ಒಂದು ಸ್ವಲ್ಪ ಮೈಕ್ ಸೌಂಡ್ ಅದು ಇರ್ತದೆ, ಹಾಡೋದು ಹತ್ತಿರ್ತದೆ, ಏನೋ ಒಂಥರ ಫ್ರೆಶ್ನೆಸ್ ಇರ್ತದೆ, ಮೈಂಡೆಲ್ಲ ಫ್ರೆಶ್ ಆಗ್ತದೆ ನಶಿಕ್ನಾಗ ಏಳೋದ್ರಿಂದ. ಆದರೆ ಏನು ಮಾಡೋದು, ಅಭಿ ಸಲುವಾಗಿನೇ ಏಳಕ್ಕೆ ಹೋಗಂಗಿಲ್ಲ ನಾನು, ಲೇಟೇ ಆಗ್ತದೆ ಏಳಕ್ಕೆ ಪ್ರತಿದಿನ. ನಾ ಎದ್ದನಂದ್ರೆ ಜಸ್ಟ್ ಒಂದು ಎದ್ದು ಒಂದು 5 ನಿಮಿಷ ಆಗಿರ್ತಾವೆ, ಅವನು ಎದ್ದು ಬಿಡ್ತಾನೆ. ಅದು ಎಷ್ಟೊತ್ತಿಗಾರ ಏಳಲಿ, ನಾನು 4ಕ್ಕಾರ ಏಳಲಿ 5ಕ್ಕಾರ ಏಳಲಿ ಎದ್ದು ಬಿಡ್ತಾನೆ ಅವನು. ಹಂಗಾಗಿನೇ ಲೇಟ್ ಮಾಡಿ ಏಳ್ತೀನಿ. ಪುಂಡಿ ಪಲ್ಯನೂ ಕುದ್ದಿತ್ರಿ ನೋಡಿರಿ, ಇಷ್ಟು ಕುದ್ದದ. ಭಾಳ ಕುದೀತಂದ್ರೆ ಅದು ಹಿಂಡಿದ್ರೆ ಎಲ್ಲ ಎಲ್ಲ ನೀರಾಗಿ ಹೋಗ್ಬಿಡ್ತದೆ. ಇಷ್ಟು ಬಿರುಸದ ಅಷ್ಟೇ ಇರಲಿ, ಯಾಕಂದ್ರೆ ಅದರ ಹುಳಿ ಅಂಶ ಹೋಗ್ಬೇಕಂದ್ರೆ ಹಿಂಡಬೇಕಲ್ಲ. ಅಷ್ಟೊತ್ತನ ಅದು ಕುದಿಸಿದ್ದು ತೆಗೆದಿಟ್ಟು ಕಡ್ಲೆಬೇಳೆ ಹೋಳ್ಗೆ ಮಾಡ್ಲಿಕ್ಕೆ ಇವತ್ತು ಕಡ್ಲೆಬೇಳೆ ಭಾಳ ಬ್ಯಾಡ ಅಂತೇಳಿ 2-3 ದಿನ ಅದೇ ತಿಂದು ತಿಂದು ಸಾಕಾಗ್ಯದ ಕುರುನು ಹೋಳ್ಗೆ ಅಂತೇಳಿ ಒಂದು ಸ್ವಲ್ಪ ಕಡಿಮೆ ಹಾಕ್ತೀನಿ.
ಕಡ್ಲೆಬೇಳೆ ಹೋಳಿಗೆ ಎಂದೂ
ದೇವರಿಗೆಲ್ಲ ನೈವೇದ್ಯ ಕೊಟ್ಟು ಬರಬೇಕು ಹೋಗಿ. ಮನೆ ಎಲ್ಲ ನೋಡ್ರಿ ಹೆಂಗೆ ಹೊಗೆ ಆಗ್ಯದ. ಕೆಳಗಡೆ ಅಡ್ಗೆ ಮಾಡ್ತೀವತ್ತಂದ್ರೂ ಎಲ್ಲ ಹೊಗೆಲ್ಲ ಉಲ್ಟಾ ಒಳಗೆ ಬರ್ತಾ, ಹಿಂಗಾಗಿನೇ ಮನೆ ಎಲ್ಲ ಕರ್ಗಾಗಿ ಬಿಟ್ಟದ, ಗೋಡೆ ಎಲ್ಲ ಕರಿ ಕರಿ ಆಗ್ಯಾವು. ಹೊಗೆ ನೋಡ್ರಿ ಅದ್ರಾಗ ಆಕಾಶದಾಗ ಅದೀವೇನು ಅನ್ನೋ ಹಂಗೆ ಆಗಿಬಿಟ್ಟದ, ಅಷ್ಟು ಹೊಗೆ ಬಂದದ. ಕಣ್ಣೆಲ್ಲ ಉರ್ಲಿಕತ್ತಾವು. ಅಭಿನೂ ಎದ್ದು ಬಿಟ್ಟ, ಅವ್ನಿಗೆ ಹಾಗೆ ರಂಬಿಸ್ಕೋತ ಮಾಡಾಕತ್ತೀನಿ. ಯಾವಾಗ ಹಿಡಿಸ್ತಾನೆ ಹಿಡಿಸ್ತಾನೆ ರಾಗ. ಒಂದು ಸ್ವಲ್ಪ ಪುಂಡಿ ಪಲ್ಯ ಹುಳಿ ಭಾಳ ಐತಂದ್ರೆ ಚಲೋ ಹತ್ತಂಗಿಲ್ಲ, ಹುಳಿ ಒಂದು ಸ್ವಲ್ಪ ಕಡಿಮೆ ಆಗಬೇಕು. ಅದಕ್ಕಾಗಿ ನೀರು ಹಾಕಿ ಹಾಕಿ ಒಂದು ಸ್ವಲ್ಪ ಹಿಂಡಬೇಕಂತೇಳಿ ನೀರು ತಗೊಂಡಿನಿ. ಹಿಂಡಿದ್ರೆ ಒಂದು ಸ್ವಲ್ಪ ಹುಳಿ ಅಂಶ ಕಡಿಮೆ ಆಗ್ತದೆ. ಭಾಳ ಹುಳಿ ಆದ್ರೂ ಸರಿ ಅನ್ಸಂಗಿಲ್ಲ. ನೀರು ಹಾಕಿ ಒಂದು ಸ್ವಲ್ಪ ಹಿಂಡಬೇಕು. ಅದ್ರಾಗ ಹಿಂಡೋದ್ರಿಂದ ಹುಳಿ ಅಂಶ ಕಡಿಮೆ ಆಗ್ತದೆ.
ನೀ ತೊಳಿಬೇಡ.
ಹಾಂ, ಮತ್ತೆ ನಿಮ್ಮ ಮುತ್ತೆ ಬಂತು ಐತೆ, ನೀ ತೊಳಿಬೇಡದ.
ಕರಿತೀನಿ. ಗಜ್ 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 ಬೆಳಕು ಬೆಳಕು. ಆ. ಅಚ್ಚ ಅಚ್ಚ ಹಟ್ ಹಟ್.
ಅಡುಗೆ ಮಾಡ್ಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಎಲ್ಲ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಅದೆಲ್ಲ ಸುಲಿದು ಎಲ್ಲ ಅದಕ್ಕೆ ಏನೇನು ಬೇಕಾಗ್ತದೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದ್ರೆ ಅಭಿ ಏನೂ ಮಾಡಿಸ್ಕೊಡಲಾಗನ ಅವ್ರ ಪಪ್ಪನ ಕಡೆ ಕಳಿಸ್ಬಿಟ್ಟ. ಅವ್ರ ಪಪ್ಪ ಬಂದರು ಹಾಲು ತಗೊಂಡು. ಅವ್ರ ಪಪ್ಪನ ಕಡೆ ಕಳಿಸಿ ನಾ ಮೊದ್ಲು ಫಸ್ಟ್ ಪುಂಡಿ ಪಲ್ಯ ಮಾಡ್ಲಕತ್ತೀನಿ. ಪುಂಡಿ ಪಲ್ಯ ಒಂದು ಸ್ವಲ್ಪ ಮುಗುಚ್ಬೇಕಾಗಿತ್ತು. ಮುಗುಚಲಿಲ್ಲ ಅಂದ್ರೆ ಅದು ಎಲ್ಲ ಎಲೆ ಏನು ಕುದ್ದಿರ್ತವಲ್ಲ, ಅದರಲ್ಲಿರೋ ಎಳೆ ಎಳೆ ಏನಿರ್ತಲ್ಲ ಅವೆಲ್ಲ ಎಳೆ ಎಳೆ ಹಾಗೆ ಇರ್ತಾವೆ. ಚೆಂದಾಗಿ ಮುಗುಚಿದ್ರೆ ಸ್ಮೂತಾಗಿ ಆಗ್ತದೆ. ಹಂಗಾಗಿ ಹೊಳ್ಳಿ ಮಿಳ್ಳಿ ಹೊಳ್ಳಿ ಮಿಳ್ಳಿ ಒಂದು ಸ್ವಲ್ಪ ಜಾಸ್ತಿ ತಿರುವಾಡ್ಲಕತ್ತೀನಿ ಅದ್ರಾಗ ಪುಂಡಿ ಪಲ್ಯ ಹಾಕಿದ ಬಳಿಕ. ನಿಮ್ಗೆ ಅನ್ನಿಸ್ತದ ಭಾಳ ಎಷ್ಟರ ಕೈ ಆಡಿಸ್ಲಿಕತ್ತಾರ ಅದ್ರ ಚಮಚಲ್ಲೇ ಅಂತ ಅನ್ನಿಸ್ಬೋದು. ಹಾಗೇನಿಲ್ಲ, ಅಂದ್ರೆ ಅದು ಮುಗುಚಿದ್ರೆ ಒಂದು ಸ್ವಲ್ಪ ಸ್ಮೂತಾಗಿ ಆಗ್ತದೆ ಅಂತೇಳಿ. ಹೆಸ್ರು ಕಾಳು ಹಾಕಬೇಕು ಪುಂಡಿ ಪಲ್ಯದಾಗ, ಹೆಸ್ರು ಕಾಳು ಹಾಕ್ಲಿಕತ್ತೀನಿ ಈಗ. ಮತ್ತು ಬೇರೆ ಹಾಕೋರು ಹಾಕ್ತಾರೆ ನುಚ್ಚ ಅದು ಇದು, ಅದನ್ನು ಹಾಕ್ಬೋದು. ಆದ್ರೆ ನಾ ಇಲ್ಲಿ ಹೆಸ್ರು ಕಾಳು ಹಾಕೀನಿ ಕುದಿಸಿದ್ದು.
ಹಾಗೆ ಮತ್ತು ಆಯಿಗೆ ಹೂರಣ ಹಿಟ್ಟು ಅರ್ದು ಕೊಟ್ಟೆ, ಹೋಳ್ಗೆ ಆಯಿ ಮಾಡ್ಲಕತ್ತಿಳು. ಹೂರಣ ಅರ್ದು ಕೊಟ್ಟು ಪುಂಡಿ ಪಲ್ಯ ಮಾಡಿದೆ ನಾನು. ಆಮೇಲೆ ಜೊತೆಗೆ ಹಿಂಡಿ ಪಲ್ಯ ಒಂದು ಸ್ವಲ್ಪ ಮಾಡೋದಿತ್ತಲ್ಲ, ಮೆಂತಿ ಪಲ್ಯ ಮತ್ತು ಕಡ್ಲೆ ಪಲ್ಯ ಹಾಕಿ ಮಾಡ್ತಾರೆ. ಅದು ಹಾಕಿ ನನ್ನಷ್ಟು ಹಾಗೆ ಸೈಡಿಗೆ ಅದನ್ನು ಮಾಡ್ಲಕತ್ತಿದ್ದೆ. ಮಖಕ್ಕೆಲ್ಲ ಸಿಡ್ಲಿಕತ್ತೈತಿ ಹಂಗೆ ಎಣ್ಣೆ ಎಲ್ಲ. ಇಲ್ಲಿ ಫೋನ್ ಇಡ್ಲಿಕ್ಕೆ ಗಾಂವ್ ಆಗವಲ್ತು, ಹಾಗಾಗಿ ಬ್ಯಾಕ್ ಕ್ಯಾಮ್ರಾ ಇಟ್ಟು ಮುಂದೆ ಇಟ್ಕೊಂಡಿನಿ. ಫ್ರಂಟ್ ಕ್ಯಾಮ್ರಾ ಇಲ್ಲ, ಇದು ಸರಿಯಾಗಿ ಕಾಣಿಸ್ತದ ಇಲ್ಲ ಅಂದ್ಕೊಂಡು ಸುಮ್ಮ ಹಾಗೆ ಮಾಡಂಗೆ ಮಾಡಿದೆ. ಅದೆಲ್ಲ ಕಾಣಿಸ್ಯದ ಒಂದು ಸ್ವಲ್ಪ <laughs> ವಿಡಿಯೋದಾಗ. ಆದ್ರೆ ತಿರುವಾಡ್ಲಕತ್ತಿದ್ದೆ, ಭಾಳ ನಗು ಬರ್ಲಕತ್ತದ ಹೊಳ್ಳಿ ಮಿಳಿ. ಅದ್ರಾಗ ಸ್ಪೀಡ್ ಬೇರೆ ಇಟ್ಟಿನಲ್ಲ, ಹಂಗೆ ಅನಿಸ್ತದನ. ಸ್ಪೀಡ್ ಇಟ್ಟಿನಿ ಒಂಚೂರು, ವಿಡಿಯೋ ಲೆಂತ್ ಭಾಳ ಆಗ್ತದೆ ಸ್ಪೀಡ್ ಜಾಸ್ತಿ ಮಾಡಿಬಿಟ್ಟಿನಿ. ಹಾಗಾಗಿ ಬಡ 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 ಹೊಂಟದ ವಿಡಿಯೋ. ಆಯಿ ಹೋಳ್ಗೆ ಮಾಡ್ಲಕತ್ತರು ಮತ್ತು ನಾನು ಹಾಗೆ ಮತ್ತು ಚಹಾ ಮಾಡತ್ತಂದರು. ಈಗಾಗಲೇ ಚಹಾ ಕುಡ್ದಿದ್ದೇವೆ ನಾವು. ಮತ್ತು ಈಗ ಏನಾರ ಹಬ್ಬ ಹುಣ್ಣಿಮೆ ಬತ್ತಂದ್ರೆ ಮುಂಜಾನೆ ಊಟ ಅಂತೂ ಮಾಡೋದಾಗಂಗಿಲ್ಲ ರೀ. ಎಲ್ಲ ಕೆಲಸ ಮುಗಿಸಿ ದೇವ್ರದ್ದು ಎಲ್ಲ ದೇವ್ರಿಗೆ ಹೋಗಿ ಬರತನ. ಹಾಗಾಗಿ ಚಹಾ ಬ್ರೆಡ್ ತಿಂದು ಅದೇ ಅಷ್ಟ್ರ ಮ್ಯಾಗೆ ಮುಗಿಸಿ, ಯಾವಾಗ ಅಡ್ಗೆ ಕೆಲಸ ಎಲ್ಲ ಮುಗಿದು ದೇವರಿಗೆಲ್ಲ ಕೊಟ್ಟು ಬಂದು ಹೊಲಕ್ಕೆಲ್ಲ ಹೋಗಿ ಚರ್ಗ ಹೊಡೆದು ಬರ್ತಾರೆ, ಅವಾಗ ಊಟ ಉಳ್ಳಕ್ಕೆ ಬರ್ತದೆ ಅಂತೇಳಿ ಚಹಾ ಬ್ರೆಡ್ ತಿನ್ಲಾಕತ್ತಿದ್ದೆವು. ನಾವಿಷ್ಟು ತಿಂದೆವು. ಮತ್ತು ನಮ್ಮ ಸಂಸ್ಕೃತಿಯವ್ರ ಪಾಪ ಚಹಾ ಬೇಕು ಅಂತಂದರು, ಮತ್ತು ಹಾಗಾಗಿ ಚಹಾ ಮಾಡಿದೆ. ಹೂರಣ ಎಲ್ಲ ಅರ್ದು ಕೊಟ್ಟು ಈಗ ಪುಂಡಿ ಪಲ್ಯ ಮಾಡಿ, ಹಿಂಡಿ ಪಲ್ಯ ಮಾಡಿ ಮತ್ತು ಸಾರು ಮಾಡಬೇಕಾಗಿತ್ತು. ಸಾರಷ್ಟು ಮಾಡಿದೆ ನಾನು. ಚಹಾ ಬ್ರೆಡ್ ತಿಂದು ಈಗ ಹೊಲಕ್ಕೆ ಅದು ಹೋಗ್ತಾರೆ. ಹೊಲಕ್ಕೆ ಎರಡು ಹೊಲ ಅವಲ್ಲ, ಇನ್ನು ಒಂದು ಹೊಲಕ್ಕೆ ಮೊದ್ಲು ಹೋಗಿ ಚರ್ಗ ಹೊಡ್ಕೊಂಡು ಬಂದು ಇನ್ನೊಂದು ಹೊಲಕ್ಕೆ ಹೊಸ ಮಂದಿ ಹೋಗಿಬಿಡ್ತಾರೆ ಅವರು. ನಾನೇ ಒಬ್ಬಾಕಿನೇ ನೋಡಿ, ನಾನು ಮತ್ತು ನಮ್ಮ ಅಭಿ ಇಬ್ಬರೇ ಉಳಿತೀವಿ. ನಮ್ಮ ಅಭಿ ಹುಟ್ಟ್ಯಾನ, ಆದ್ರೆ ಏನು ಮಾಡೋದ್ರಿ, ನಮ್ಮ ಅಭಿಗೆ ಹುಟ್ಟಿದಾನ ಹಿಡಿದು ನನಗೆ ಯಾವ ಹಬ್ಬ ಯಾವ ಹುಣ್ಣಿಮೆನೂ ಮಾಡೋದೇ ಆಗವಲ್ದು, ಹೋಗೋದು ಆಗಂಗಿಲ್ಲ ಹೊಲಕ್ಕಂತೂ. ಅವ್ನಿಗೆ ಸಣ್ಣ ಹುಡುಗದಾನ, ಅದ್ರಾಗ ಅಮಾವಾಸ್ಯೆ ದಿನ ಇರ್ತಲ್ಲ ಇವತ್ತು, ಹಾಗಾಗಿ ಅಮಾವಾಸ್ಯೆ ದಿನ ಎಲ್ಲಿ ಬರ್ತೀಯ ಬ್ಯಾಡ ಅಂತಂದರು. ಹುಡುಗನು ಸಣ್ಣವದಾನ, ಹಾಗಾಗಿ ಹೋಗಲಿಲ್ಲ ನಾನು. ಅವರಿಗೆ ಹೋಗತ್ತೆ ಹೇಳಿಬಿಟ್ಟೆವು, ಅವರೇ ಹೋಗೋರದಾರ. ಈಗ ಊರನ್ ಗುಡಿಗೆ ಹೋಗಿ, ದೇವಸ್ಥಾನಗಳಿಗೆ ಹೋಗಿ ನೈವೇದ್ಯ ಕೊಟ್ಟು ಬರಬೇಕು. ಕಡುಬು ಮತ್ತು ಇದು ಅನ್ನ ಹಾಕ್ಕೊಂಡಿನಿ, ಹೋಳ್ಗೆ ಹಾಕ್ಕೊಂಡಿನಿ. ಈಗ ಅದ್ರ ಜೊತೆ ಹಿಂಡಿ ಪಲ್ಯ ಏನು ಮಾಡಿರ್ತೀವಲ್ಲ ಕಾಳು ಹಾಕಿ, ಅದು ಹಿಂಡಿ ಪಲ್ಯ ಇಟ್ಟು ಹಾಕೋತೀನಿ. ಆಮೇಲೆ ಪುಂಡಿ ಪಲ್ಯ ಏನು ಮಾಡಿರ್ತೀವಿ ಒಟ್ಟು ಇವತ್ತು ಹಬ್ಬಕ್ಕಾಗಿ ಅದನ್ನೆಲ್ಲ ತೊಗೊಂಡೋಗಿ ದೇವ್ರಿಗೆ ನೈವೇದ್ಯ ಕೊಟ್ಟು ಬರೋದಿರ್ತದೆ. ಇಲ್ಲಿ ಊರ ನೈವೇದ್ಯ ಕೊಡ್ಲಾರ್ದೆ ಹೊಲಕ್ಕಂತೂ ಹೋಗಕ್ಕೆ ಬರೋಂಗಿಲ್ಲ. ವರ್ಷಕ್ಕೊಂದು ಸಾರಿ ಭೂಮಿ ತಾಯಿಗೆ ಇವತ್ತು ಅವಳಿಗೂ ಆಹಾರ ಅರ್ಪಿಸ್ತೀವಿ. ಅವಳು ಬೆಳೆಯೋದ್ರಿಂದನೇ ನಾವು ಇಷ್ಟೆಲ್ಲ ಊಟ ಉಣ್ತೀವಿ. ಆ ತಾಯಿಗೂ ಒಂದು ಸ್ಮರಿಸೋ ದಿನ ಇವತ್ತು. ಸುಗ್ಗಿ ಕಾಲದ ದಿನ ಈ ತಿಂಗಳ. ಇದೆಲ್ಲ ಕೊಯ್ದು ಅಲ್ಲಿ ಕೊಟ್ಟು ಬಂದ ಬಳಿಕ ಹೊಲಕ್ಕೆ ಚರ್ಗ ಹೊಡ್ಲಿಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ತಾರೆ. ಅವಾಗೆಲ್ಲ ಮೊದಲು ಎಷ್ಟು ಟೈಮ್ ಇತ್ತು, 24 ತಾಸು ಎಷ್ಟಿತ್ತು ನಮಗೂ ಅಷ್ಟೇ ಅದ. ಅವಾಗೇನು ಯಾವುದೇ ಮಿಷನ್ನು ಅದು ಇದು ಕೈಯಾಗ ಮಾಡ್ಲಿಕ್ಕೆ ಏನೂ ಇರ್ದಿತ್ತಿಲ್ಲ. ಆದರೂ ಅವರೇ ತಮ್ಮ ಕೈಯಾರ ತಾವೇ ಗಿರಣ್ಯಾಗ ಕೈಯಾಗ ಅದು ಮನ್ಯಾಗೆ ಬೀಸಿ ಅದು ಮಾಡಿ ಅದೆಲ್ಲ ಮಾಡ್ತಿದ್ರು ಅಡುಗೆ. ಆದ್ರೆ ನಾವೇನು ಈ ಕೈಯಾಗ ಬೀಸಂಗಿಲ್ಲ ಮನ್ಯಾಗ ಅಂದ್ರೂ ಎಲ್ಲ ಲೇಟೇ ಆಗ್ತದೆ ಅಷ್ಟಾದ್ರೂ.
ಹೊತ್ತು ಹೊಂಡೋದ್ರಾಗೆ ಆಗ್ಬೇಕಂತ. ಅವಾಗ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಹೋಗಿ ಚರ್ಗ ಹೊಡ್ಲಿಕ್ಕೆ ಹೊಲ್ದಾಗ ಇರ್ತಿದ್ರು. ಆದ್ರೆ ಈಗ ಹಂಗೆ ಆಗಂಗಿಲ್ಲ, ಲೇಟ್ ಆಗ್ತದೆ ಈಗ ನಮ್ಗೆ. ಆಯಿ ಎಲ್ಲ ಕಟ್ಕೊಳಕತ್ತಾಳ ಹೊಲಕ್ಕೆ. ನಮ್ಮ ಆಯಿ ಮತ್ತು ನಮ್ಮ ಮನ್ಯಾಗ ಅವ್ರು ಹೋತಾರ, ನಾನು ಹೋಗಂಗಿಲ್ಲ ಮತ್ತು ನಮ್ಮ ಅಭಿನೂ ಹೋಗಂಗಿಲ್ಲ. ನಮ್ಮ ಸಂಸ್ಕೃತಿ ಬೆನ್ನತ್ತಿ ಹೋದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲ. ನಾನೇ ಒಬ್ಬಾಕಿ ಮತ್ತು ನಮ್ಮ ಅಭಿ ಒಬ್ಬನೇ ಉಳೋರು ನೋಡ್ರಿ ಈಗ ಮನ್ಯಾಗ. ನಮ್ಮ ಸಂಸ್ಕೃತಿ ಅವ್ರ ಪಪ್ಪಾಗ ಬೆನ್ನತ್ತಿ ಇನ್ನೊಂದು ಹೊಲಕ್ಕೆ ಹೊಂಟಾರಿ. ಅಲ್ಲಿ ಹೋಗಿ ಅಲ್ಲಿ ಚರ್ಗ ಹೊಡೆದು ಆಮೇಲೆ ಈಗ ಯಾವಾಗ ರೆಗ್ಯುಲರ್ ಆಗಿ ಹೊಲಕ್ಕೆ ಹೋಗ್ತೀವಲ್ಲ, ಆ ಹೊಲಕ್ಕೆ ಹೋಗ್ತಾರ. ಅದು ಹೊಲ ಏನು ಈಗ ಹೋದ್ರಲ್ಲ, ಆ ಹೊಲ ಮಾಡ್ಲಿಕ್ಕೆ ಕೊಟ್ಟಿವಿ. ಹಾಗಾಗಿ ಅಲ್ಲಿ ಜಾಸ್ತಿ ಏನು ಹೋಗಂಗಿಲ್ಲ ನಾವು.
ಏನು ಮಾಡ್ಲಾತಿದಿ? ಉದ್ದಿನ ಕಡ್ಡಿ, ಹಾಂ, ಇಡ್ತೀನಿ. ಹಾಂ.
ಎಲ್ಲ ಬುಟ್ಟಿ ಒಳಗೆ ಹಾಕಿಟ್ಟಾಳ ಆಯಿ, ಅದೆಲ್ಲ ಕಟ್ಕೊಂಡು ಹೋಗ್ಬೇಕೀಗ. ನನಗೂ ಹೋಗ್ಬೇಕಂತ ಆಸೆ ಇತ್ತು, ಹಳಾಳ ಅನ್ಸ್ಲಿಕತ್ತದ, ಆಚರಣೆ ಮಾಡೋದಾಗ್ಲಿಲ್ಲ ನನ್ನ ಕೈಯಿಂದ. ಆಯಿ ಮತ್ತು ಹೊಂಟಾಳ, ಅಭಿ ಟಾಟಾ ಮಾಡ್ಲಿಕತ್ತಾನ, ಬೆನ್ನು ಹತ್ತಾನ ಅಂತ ಅನ್ಕೊಂಡಿದ್ದೆ. ಯಾಕೋ 2-3 ದಿನ ಆಯ್ತವ ನನ್ನ ಬಿಟ್ಟು ಒಟ್ಟು ಅಗಲನೇ ಆಗನ. ಅವಾಗ ಅವಾಗ ಅವ್ರ ಆಯಿ ಅವ್ರ ಪಪ್ಪ ಹೊರಗೆ ಹೋದ್ರೆ ಅವ್ರಿಗೆ ಬೆನ್ನಾರ ಹತ್ತಿದ್ದ. ಈಗ ಒಟ್ಟು ಹೋಗ್ಲಿಕ್ಕೆ ತಯಾರಿಲ್ಲ, ನನ್ನ ಕೂಡನೇ ಇರ್ತಾನ, ನನ್ನ ಬಲ್ಲೇ ಇರ್ತಾನ. ಒಟ್ಟು ಯಾರು ಕರೆದ್ರು ಹೋಗೋಲ್ಲಾಗ್ಯಾನ. ಒಂದು ಸ್ವಲ್ಪ ಆರಾಮ ಇರ್ಲಾರ್ದಾಗಿನ ಹಿಡಿದು ಒಂದು ಸ್ವಲ್ಪ ಯಾಕೋ ಚೇಂಜ್ ಆಗಿಬಿಟ್ಟನ.
ಒಳಗಡೆ ಏನು ಮಾಡಾತಿ? ಬೀಳ್ತಿ ಬೀಳ್ತಿ, ಒಳಗೆ ಬಾ, ಒಳಗೆ ಒಳಗೆ ಹೋಗಂಬಾ. ಬಾಲ್ಯ ಬರ್ತದಪ್ಪ, ಬೌ ಬಾಲ್ಯ ಬರ್ತದ, ಬಾ ಒಳಗೆ ಬಾ. ಮಂಗೆ ಬರ್ತದ, ಬಾ ಬಾ ಬಾ. ಮಂಗೆ ಹೆಂಗೆ ಮಾಡ್ತದ? ಗೂಪ್ ಗೂಪ್. ಬಾಲ್ಯ ಬರ್ತದಿಲ್ಲ, ಕಾಲದವೆಲ್ಲ ನಡ್ಕೋತ ಬಾ. ಅಂಬಾಗಲ ಹಚ್ಕೋತ ಬರ್ತಾನ. ಹುಚ್ಚ ಹುಚ್ಚ, ಎದ್ದು ಬಾ ಬಾ ಬಾ.
ನನಗಂತೂ ಸಿಹಿ ಊಟಕ್ಕಿಂತ ಖಾರವಾಗಿರೋ ಊಟನೇ ಇಷ್ಟ ರೀ ಭಾಳ. ಅದ್ರ ಸಜ್ಜಿ ಕಡುಬು, ಹಿಂಡಿ ಪಲ್ಯ, ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ. ಈಗ ಮೊದಲು ಇದು ಹಾಕ್ಕೊಂಡು ಊಟ ಮಾಡ್ಲಿಕತ್ತೀನಿ, ಇದನ್ನು ಮೊದಲು ಊಟ ಮಾಡ್ತೀನಿ. ಹಳ್ಳ್ಯಾಗೇನು ಇದು ಕಟ್ಕೊಂಡು ಹೋತಿರ್ತಾರೆ ಹೊಲಕ್ಕೆ ಚರ್ಗ ಹೊಡ್ಲಿಕ್ಕೆ, ಎತ್ತಿನ ಬಂಡ್ಯಾಗ ಹೋಗ್ತಾರೆ. ಎತ್ತಿನ ಗಾಡ್ಯಾಗ ಎಷ್ಟು ಚಂದ ಅದಕ್ಕೆ ಕೊಳ್ಳಿಗೆ ಗೆಜ್ಜೆ ಕಟ್ಟಿ ಎತ್ತುಗಳು ಗಲ್ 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 ಅನ್ಕೋತ ಎಷ್ಟು ಚಂದ ಹೋಗ್ತಿರ್ತಾವೆ. ಆದ್ರೆ ನಮ್ಮ ಮನ್ಯಾಗೇನು ಎತ್ತಿನ ಬಂಡಿ ಇಲ್ಲ, ಏನಿಲ್ಲ. ಊಟ ಮಾಡಮಂತ ಬರ್ರಿ ಎಲ್ಲರೂ. ಊಟ ಮಾಡ್ಲಿಕತ್ತೀನಿ ನಾನು ಈಗ. ಇದೆಲ್ಲ ಊಟ ಮುಗಿಸ್ಕೊಂಡು ಮತ್ತು ಮುಂದಿನ ಕೆಲಸ ಒಂದು ಸ್ವಲ್ಪ ಬರೆದು ರಿಪೋರ್ಟ್ ಅದು ಬಿಡೋದದ, ಬರಿಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ತುಪ್ಪ ಜಲಿ ಜಲಿ. ಕಪ್ಪೆ ಕಳ ಕಳ.
ತುಪ್ಪ ಜಲಿ ಜಲಿ.
ತುಪ್ಪ ಜಲಿ ಜಲಿ.
ಇದ್ರಾಗ ಹಾಕೊಂಡು ನೋಡ ತುಪ್ಪ. ಮಾವಿನ ವಾಟೆ.
ಮಾವಿನ ವಾಟೆ.
ಮರದಲ್ಲಿ ಕೋಟೆ.
ಮರದಲ್ಲಿ ಕೋಟೆ.
ಹದ್ದಿನ ಕೈಯಲ್ಲಿ.
ಹದ್ದಿನ ಕೈಯಲ್ಲಿ.
ಸುದ್ದಿ ಕಳಿಸಿ.
ಸುದ್ದಿ ಕಳಿಸಿ.
ಕಾಗೆ ಕೈಯಲ್ಲಿ.
ಕಾಗೆ ಕೈಯಲ್ಲಿ.
ಏನು ನೆನಪೇ ಹಾರ್ತು. ಸೊಳ್ಳೆ ಕೈಯಲ್ಲಿ ನಗಾರಿ ಹೊಡಿಸಿ.
ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ.
ಊಟಕ್ಕೆ ಬಂದು ಗುರುವಾರ.
ಊಟಕ್ಕೆ ಬನ್ನಿ ಬುಧವಾರ.
ಊಟಕ್ಕೆ ಬಂದು ಗುರುವಾರ.
ಗುರುವಾರ ಅಲ್ಲ, ಬುಧವಾರ, ಬುಧವಾರ. ಓಕೆ, ಎಲ್ರಿಗೂ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡ್ತೀರಿ ಶ್ರೀ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಹಿಂಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿರಿ, ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ನೋಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ನಮ್ಮ ಜೊತೆ ಇರಲಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು.
ಬಾಯ್ ಹೇಳ ಎಲ್ರಿಗೆ.
ಬಾಯ್.
ಎಲ್ರಿಗೂ ಬಾಯ್. ನೀವು ಊಟ ಮಾಡ್ರಿ.